ದುರ್ಗಾ ಅಂದ್ರೆ ಶಕ್ತಿ ದೇವತೆ. ದುರ್ಗಾ ಮುದ್ರೆ ಮಾಡೋದ್ರಿಂದ ನಮ್ಮಲ್ಲಿನ ಎಲ್ಲಾ ರೀತಿಯ ಭಯ ನಿವಾರಣೆಯಾಗಿ ಶಕ್ತಿ ಹೆಚ್ಚುತ್ತದೆ, ಸಾಹಸ ಧೈರ್ಯ ಹೆಚ್ಚುತ್ತದೆ. ಆದ್ರಿಂದಲೇ ಇದನ್ನು ಆಂಟಿ ಪ್ಯಾನಿಕ್ ಮುದ್ರೆ ಅಂತ ಕರೀತಾರೆ. ಅಂದ್ರೆ ಭಯ ನಿವಾರಕ ಮುದ್ರೆ. ಆತಂಕ ದೂರ ಮಾಡಿ ನಮ್ಮ ಮನಸ್ಸನ್ನು ಶಾಂತಗೊಳಿಸುವ ಮುದ್ರೆ ಇದು. ನಮ್ಮಲ್ಲಿ ಪ್ರಾಣಶಕ್ತಿ ಹೆಚ್ಚಿಸುತ್ತದೆ, ಏಕಾಗ್ರತೆ ಹೆಚ್ಚಿಸುತ್ತದೆ. ಈ ಮುದ್ರೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಸರಾಗವಾಗಿ ಆಗುತ್ತದೆ. ಅಂದ್ರೆ ನಮ್ಮ ಜೀವಕೋಶಗಳಿಗೆ ಪೋಷಣೆ ಮತ್ತು ಆಮ್ಲಜನಕ ಚೆನ್ನಾಗಿ ಸಿಗುತ್ತದೆ. ಅಷ್ಟೇ ಅಲ್ಲ, ಅಧಿಕ ರಕ್ತದೊತ್ತಡ ಸಮತೋಲನಗೊಂಡು ಹೃದಯ ಸಂಬಂಧಿ ಸಮಸ್ಯೆಗಳನ್ನು ತಡೆಗಟ್ಟಲು ಇದು ಸಹಾಯ ಮಾಡುತ್ತದೆ. ನಮ್ಮ ಸ್ಪ್ಲೀನ್ ಅಂದ್ರೆ ಗುಲ್ಮ, ಈ ಅಂಗದ ಕಾರ್ಯಕ್ಷಮತೆ ಹೆಚ್ಚಿಸುತ್ತದೆ. ದುರ್ಗಾ ಮುದ್ರೆ ನಿಯಮಿತವಾಗಿ ಅಭ್ಯಾಸ ಮಾಡೋದ್ರಿಂದ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಬಲಗೊಳ್ಳುತ್ತದೆ. ಅಜೀರ್ಣತೆ, ಅಸಿಡಿಟಿ, ಮಲಬದ್ಧತೆ ಈ ಸಮಸ್ಯೆಗಳು ಕಡಿಮೆ ಆಗುತ್ತವೆ. ನಮ್ಮ ದೇಹದ ಸ್ನಾಯುಗಳು ಬಲಗೊಳ್ಳುತ್ತವೆ ಮತ್ತು ದೇಹದಲ್ಲಿನ ಬಿಗಿತ, ನೋವು ಇವು ಕಡಿಮೆ ಆಗಲು ಸಹಾಯ ಆಗುತ್ತದೆ. ರಾತ್ರಿ ಮಲಗುವ ಮುನ್ನ ದುರ್ಗಾ ಮುದ್ರೆ ಮಾಡಿದರೆ ನಿದ್ರೆ ಚೆನ್ನಾಗಿ ಬರುತ್ತದೆ. ಈ ಮುದ್ರೆ ನಮ್ಮನ್ನು ಎಲ್ಲಾ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುತ್ತದೆ. ಒಟ್ಟಾರೆಯಾಗಿ ಈ ಮುದ್ರೆ ನಮ್ಮ ಮನೋಬಲ ಹೆಚ್ಚಿಸುತ್ತದೆ. ದುರ್ಗಾ ಮುದ್ರೆ ಹೇಗೆ ಮಾಡಬೇಕು? ಯಾವುದೇ ಆರಾಮದಾಯಕ ಆಸನದಲ್ಲಿ ಕುಳಿತುಕೊಂಡು ನಮ್ಮ ಎರಡೂ ಕೈಗಳನ್ನು ಮೇಲ್ಮುಖವಾಗಿ ತೊಡೆಯ ಮೇಲೆ ಇರಿಸಬೇಕು. ಅಗ್ನಿ ತತ್ವ ಪ್ರತಿಪಾದಿಸುವ ಹೆಬ್ಬೆರಳನ್ನು ವಾಯು ತತ್ವದ ತೋರ್ಬೆರಳು ಮತ್ತು ಆಕಾಶ ತತ್ವದ ಮಧ್ಯದ ಬೆರಳು ಇವೆರಡರ ನಡುವೆ ಈ ರೀತಿಯಾಗಿ ಇರಿಸಬೇಕು. ಎಲ್ಲಾ ಬೆರಳುಗಳನ್ನು ಮಡಿಸಬೇಕು. ಇದು ಏನಾಗುತ್ತೆ? ದುರ್ಗಾ ಮುದ್ರೆ ಆಗುತ್ತೆ. ಇದನ್ನು ದೌರ್ಗಿ ಮುದ್ರೆ ಅಂತ ಕೂಡ ಕರೀತಾರೆ. ಈ ಮುದ್ರೆಯನ್ನು ದಿನದ ಯಾವುದೇ ಸಮಯದಲ್ಲಿ 5 ನಿಮಿಷ ಮಾಡಿದ್ರೆ ಸಾಕು. ನವರಾತ್ರಿಯಲ್ಲಂತೂ 9 ದಿನ ಕಂಪಲ್ಸರಿಯಾಗಿ ಈ ಮುದ್ರೆ ಮಾಡ್ಲೇಬೇಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.